ಎರಡು ಗೆ ಸ್ವಾಗತ. ಆ ತೋಟಗಾರನು ತನ್ನ ಹಣ್ಣುಗೊನೆಯನ್ನು ಇಲಿಗೆ ಕೊಟ್ಟನು. ಕನ್ನಡ ಅಭಿವ. ಇಲಿಯು ಅದನ್ನು ಎತ್ತಿಕೊಂಡು ಅರಮನೆಗೆ ಬರುತ್ತಿತ್ತು. ಧರಣಿ ಸಮ. ಹಾಗೆ ಬರುತ್ತಿದ್ದಾಗ ಒಬ್ಬ ಗಾಡಿಯಾಳು ಖಾಲಿಗಾಡಿಯನ್ನು ಹೊಡೆದುಕೊಂಡು ಹೋಗುತ್ತಿದ್ದನು. ಇಲಿ ಗಾಡಿಯಾಳನ್ನು ಕಂಡು, ಅಣ್ಣಾ ಅಣ್ಣಾ, ಖಾಲಿಗಾಡಿ ಯಾಕೆ ಹೊಡೆಯುತ್ತೀ? ಇಕೋ ಈ ಗೊನೆ ಇದೆ, ಇದನ್ನು ಗಾಡಿಯಲ್ಲಿ ಇಡು ಎಂದು ಹೇಳಿ ಹಣ್ಣುಗೊನೆಯನ್ನು ತೋರಿಸಿತು. ಗಾಡಿಯಾಳು ಆ ಗೊನೆಯನ್ನು ಗಾಡಿಯಲ್ಲಿ ಇಡುವಾಗ ಗಾಡಿಯ ಎತ್ತು ಅದನ್ನು ತಿಂದುಬಿಟ್ಟಿತು. ಆಗ ಇಲಿ, ಎಲಾ ಎಲಾ, ಕೊಡು ನನ್ನ ಹಣ್ಣು, ಇಲ್ಲವೇ ಇಡು ನಿನ್ನ ಎತ್ತು ಎಂದು ಗದರಿಸಿತು. ಆ ಗಾಡಿಯಾಳು ತನ್ನ ಎತ್ತನ್ನು ಕೊಟ್ಟನು. ಇಲಿಯು ಅದನ್ನು ಹಿಡಿದುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಒಬ್ಬ ಗಾಣಿಗನು ಗಾಣವನ್ನು ನೂಕುತ್ತಿದ್ದನು. ಇಲಿ ಗಾಣಿಗನನ್ನು ಕಂಡು, ಅಣ್ಣಾ ಅಣ್ಣಾ, ನೀನು ಯಾಕೆ ಗಾಣ ನೂಕುತ್ತೀ? ಇಕೋ, ಈ ಎತ್ತು ಇದೆ, ಗಾಣಕ್ಕೆ ಕಟ್ಟು ಎಂದು ಹೇಳಿ ಎತ್ತನ್ನು ತೋರಿಸಿತು. ಗಾಣಿಗನು ಎತ್ತನ್ನು ಹಿಡಿದು ಗಾಣಕ್ಕೆ ಕಟ್ಟುವಾಗ ಎತ್ತು ಸತ್ತು ಹೋಯಿತು. ಆಗ ಇಲಿ, ಎಲಾ ಎಲಾ, ಕೊಡು ನನ್ನ ಎತ್ತು, ಇಲ್ಲವೇ ಇಡು ನಿನ್ನ ಎಣ್ಣೆ ಎಂದು ಗದರಿಸಿತು. ಗಾಣಿಗನು ತನ್ನ ಎಣ್ಣೆಯನ್ನು ಕೊಟ್ಟನು. ಇಲಿಯು ಅದನ್ನು ತೆಗೆದುಕೊಂಡು ಅರಮನೆಗೆ ಬರುತ್ತಿತ್ತು. ಹಾಗೆ ಬರುತ್ತಿದ್ದಾಗ ಅರಸಿಯು ತನ್ನ ಮಗಳಿಗೆ ತಲೆ ಬಾಚುತ್ತಿದ್ದಳು. ಇಲಿ ಅರಸಿಯನ್ನು ಕಂಡು, ಅಮ್ಮ ಅಮ್ಮ, ಬರಿ ಕೂದಲು ಯಾಕೆ ಬಾಚುತ್ತೀ? ಇಲ್ಲಿ ಎಣ್ಣೆ ಇದೆ, ಕೂಸಿನ ತಲೆಗೆ ಎಣ್ಣೆ ಹಚ್ಚು ಎಂದು ಹೇಳಿ ಎಣ್ಣೆಯನ್ನು ತೋರಿಸಿತು. ಅರಸಿಯು ಕೂಸಿಗೆ ಎಣ್ಣೆ ಹಚ್ಚುವಾಗ ಎಣ್ಣೆ ಚೆಲ್ಲಿ ಹೋಯಿತು. ಆಗ ಇಲಿ, ಅಮ್ಮ ಅಮ್ಮ, ಕೊಡು ನನ್ನ ಎಣ್ಣೆ, ಇಲ್ಲವೇ ಇಡು ನಿನ್ನ ಕೂಸು ಎಂದು ಗದರಿಸಿತು. ಅರಸಿಯು, ಇಲಿ ಇಲಿ, ನನಗೆ ಇದು ಒಂದೇ ಕೂಸು, ಇವಳನ್ನು ಕೊಟ್ಟರೆ ನನಗೆ ಯಾರು ಇದ್ದಾರೆ? ಬೇರೆ ಯಾವುದನ್ನು ಬೇಕಾದರೂ ಕೇಳು, ತಂದುಕೊಡುತ್ತೇನೆ. ನಮ್ಮ ಕೂಸನ್ನು ಮಾತ್ರ ಕೇಳಬೇಡ ಎಂದು ಹೇಳಿದಳು. ಹಾಗಾದರೆ ನನ್ನ ಗಂಡನನ್ನು ಕೊಟ್ಟು ಬಿಡು, ನನಗೆ ನಿನ್ನ ಮಗಳು ಬೇಡ ಎಂದು ಇಲಿ ಹೇಳಿತು. ನಿನ್ನ ಗಂಡನನ್ನು ನಾನು ನೋಡಲೇ ಇಲ್ಲ, ನೋಡಿದ್ದರೆ ತಂದು ಕೊಡುತ್ತಿದ್ದೆನು ಎಂದು ಅರಸಿ ಹೇಳಿದಳು. ಓ ಅಲ್ಲಿ ನೋಡು, ಗೂಡಿನಲ್ಲಿ ನನ್ನ ಗಂಡನು ಇದ್ದಾನೆ, ಒಂದು ಸಲ ಬಾಗಿಲು ತೆರೆದು ಬಿಡು ಎಂದು ಹೇಳಿ ಇಲಿ ಗೂಡಿನ ಬಳಿಗೆ ಓಡಿತು. ಕೂಡಲೇ ಅರಸಿಯು ಗೂಡಿನ ಬಾಗಿಲನ್ನು ತೆರೆದು ಆ ಗಂಡು ಇಲಿಯನ್ನು ಹೊರಗೆ ಬಿಟ್ಟಳು. ಆಮೇಲೆ ಗಂಡು ಇಲಿ ಮತ್ತು ಹೆಣ್ಣು ಇಲಿ ಕೈ ಕೈ ಹಿಡಿದು ಕುಣಿಯುತ್ತಾ ಹೀಗೆ ಹಾಡಿದುವು. ಕಾಲು ಕೊಟ್ಟು ಬಾಳು ತಂದೆ, ಥೈ ಥಕ್ಕ ಥೈ. ಬಾಳು ಕೊಟ್ಟು ಗಡಿಗೆ ತಂದೆ, ಥೈ ಥಕ್ಕ ಥೈ. ಗಡಿಗೆ ಕೊಟ್ಟು ಹಣ್ಣು ತಂದೆ, ಥೈ ಥಕ್ಕ ಥೈ. ಹಣ್ಣು ಕೊಟ್ಟು ಎತ್ತು ತಂದೆ, ಥೈ ಥಕ್ಕ ಥೈ. ಎತ್ತು ಕೊಟ್ಟು ಎಣ್ಣೆ ತಂದೆ, ಥೈ ಥಕ್ಕ ಥೈ. ಎಣ್ಣೆ ಕೊಟ್ಟು ಗಂಡ ತಂದೆ, ಥೈ ಥಕ್ಕ ಥೈ.